ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮುಂದೆನೆ ತಾಂಡವ್ ಶ್ರೇಷ್ಠ ಮದುವೆ ಹಾಗಿದ್ರೆ ತಾಳಿ ಕಟ್ಟಿ ಮದುವೆ ಆಗೇ ಬಿಟ್ನ ತಾಂಡವ್ ಶ್ರೇಷ್ಠನ. ಅಂಥದ್ದು ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಗಂಡಂಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಆ ಒಂದು ಅರೇಂಜ್ಮೆಂಟ್ಸ್ ಇಲ್ಲಿ ಶ್ರೇಷ್ಠಗಂತೂ ತುಂಬಾ ಇಷ್ಟ ಆಗ್ಬಿಡುತ್ತೆ. ತಾಂಡವಂತೂ ಅರೇಂಜ್ಮೆಂಟ್ಸ್ಗೆ ಫಿದಾ ಆಗಿದ್ದಲ್ಲ, ಆ ಒಂದು ಲೇಡಿ ಬಾಸ್ಗೂ ಕೂಡ ಫಿದಾ ಆಗ್ಬಿಟ್ಟಿದ್ದಾರೆ. ಏನು ಇಷ್ಟು ಟ್ಯಾಲೆಂಟೆಡ್ ಇದ್ದಾರೆ, ಓ ಮೈ ಗಾಡ್ ಅಂತ. ಈ ಕಡೆ ಶ್ರೇಷ್ಠಾಗೆ ಆ ಒಂದು ಸರ್ಪ್ರೈಸ್ ಇಷ್ಟ ಆಗಿದೆ. ಕ್ಯಾಂಡಲ್ ಲೈಟ್ ನೈಟ್ ಡಿನ್ನರ್ಗೆ ಕುತ್ಕೊಂಡಿದ್ದಾರೆ. ಚಾಂಪಿಯನ್ ಬಾಟಲ್ನ ಓಪನ್ ಮಾಡಿದೆ. ಇಬ್ಬರು ಕೂಡ ಫನ್ ಆಗಿ ಎಂಜಾಯ್ ಮಾಡ್ತಿದ್ದಾರೆ, ಅವರ ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಅದರ ನಡುವೆ ಭಾಗ್ಯ ಅವರಿಬ್ರಿಗೋಸ್ಕರ ಕಪಲ್ಸ್ ಕೇಕ್ಗೋಸ್ಕರ ಕಪಲ್ಸ್ ಕೇಕ್ನ ರೆಡಿ ಮಾಡ್ತಿದ್ದಾರೆ. ಕೇಕು ತುಂಬ ತರಾತುರಿಯಲ್ಲಾಯಿತು, ಟೇಸ್ಟ್ ಹೇಗಿರುತ್ತೋ, ಒಮ್ಮೆ ಚಂದ ಬಂದರೆ ಸಾಕಲ್ಲ ಅಂತ ಹೇಳಿ ಭಾಗ್ಯ ಅನ್ಕೋತಾ ಇದ್ರೆ ಅವರ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡಿದ್ದಾರೆ. ಏನು ಬರೆಯೋದು ಅಂತ ಹೇಳ್ತಿದ್ದಾಗೆ ಕೋಟೆನೂ ಬರಿಬೇಕಲ್ವ, ಏನು ಬರೆಯೋದು ಅಂತದಾಗೆ ಇಲ್ಲಿ ಹೆಂಡತಿಗೆ ಇಂಗ್ಲೀಷ್ನಲ್ಲಿ ಹೇಳ್ತಿದ್ದಾರೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ, ಹಾಗೆ ಹೀಗೆ, I love you wife, sweet wife ಅಂತ ಎಲ್ಲ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಆದರೆ ನಮ್ಮ ಭಾಷೆಯಲ್ಲೇ ಯಾವುದೇ ಒಂದು ಮೆಸೇಜನ್ನು ತಲುಪಿಸಿದ್ರೆ ಖಂಡಿತವಾಗ್ಲೂ ಅದು ನಮ್ಮ ಪ್ರೀತಿ ಪಾತ್ರರ ಹೃದಯಕ್ಕೆ ತಟ್ಟೆ ತಟ್ಟತ್ತೆ. ಅದೇ ಕಾರಣಕ್ಕೆ ನಮ್ಮ ಮ ಭಾಷೆಯಲ್ಲೇ ಮೆಸೇಜನ್ನು ಬರಿಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಏನು ಬರೆಯೋದು ಅಂತದ್ದಾಗೆ ಎಲ್ಲರೂ ಅನ್ಕೋತಾರೆ ಬಾ ಭಾಗ್ಯ ಅವರು ಒಂದು ಕವಿತೆನೇ ಬರೆದು ಬಿಡ್ಬೋದು ಅಂತ. ಆದರೆ ಭಾಗ್ಯ ಬರೆಯೋದು ಜಸ್ಟ್ ಎರಡು ಪದ ಮಾತ್ರ, ಮುದ್ದು ಹೆಂಡತಿ ಅಂತ. ಮುದ್ದು ಹೆಂಡತಿ ಅಂತ ಬರ್ದಿದ್ದೆ ಅಸಿಸ್ಟೆಂಟ್ಸ್ ಹೇಳ್ತಿದ್ದಾರೆ, ಏನು ಮಾಡ ನೀವು ಮಾತಾಡಿದ್ ನೋಡಿದ್ರೆ ಕವಿತೆನೇ ಬರೀತೀರಾ ಅಂತ ಅನ್ಕೊಂಡ್ವಿ, ಜಸ್ಟ್ ಎರಡು ಪದದಲ್ಲಿ ಎಲ್ಲನೂ ಕೂಡ ಕೂರಿಸ್ಬಿಟ್ರಲ್ಲ ಅಂತ ಹೇಳ್ತಿದ್ರೆ. ಈ ಒಂದು ಎರಡು ಪದ ಎಷ್ಟೋ ಜನಗಳ ಆಸೆ ಆಗಿರುತ್ತೆ. ಈ ಒಂದು ಎರಡು ಪದನೇ ಎಲ್ಲ ಒಂದು ಮನಸ್ಸಿನ ಪ್ರೀತಿಯನ್ನ ಕೂಡ ಬಿಚ್ಚಿಡತ್ತೆ ಅಂತ ಹೇಳ್ತಾರೆ. ನಂತರ ಈ ಕೇಕನ್ನ ತಗೊಂಡೋಗಿ ಅವ್ರಿಗೆ ಕೊಟ್ಬಿಡಿ ಅಂತ ಭಾಗ್ಯ ಹೇಳ್ತಿದ್ದಾಗೆ ಆ ಕಡೆ ಹೋಗಿ ಕೇಕನ್ನ ಪ್ರೆಸೆಂಟ್ ಮಾಡ್ತಿದ್ದಾರೆ ಭಾಗ್ಯ. ಇದು ತಾಂಡವ್ ಮತ್ತೆ ಶ್ರೇಷ್ಠ ಮುಂದೆ ಈ ಕಡೆ ಕೇಕ್ನ ನೋಡ್ತಿದ್ದಾಗೆ ಫುಲ್ ಫಿದಾ ಆಗ್ಬಿಡ್ತಾರೆ. ಸನಾ ಕೂಡ ಅಲ್ಲೇ ಇದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಕೇಕ್, ಇಂಥ ಕೇಕ್ ವಾವ್ ಸಖತ್ತಾಗಿದೆ. ಅದರಲ್ಲೂ ಮುದ್ದು ಹೆಂಡತಿ ಅಂತ ನೋಡಿದೆ ಶ್ರೇಷ್ಠ ಫಿದಾ ಆಗ್ತಿದ್ದಾರೆ. ಈ ಕಡೆ ಸಾನಾಗೆ ಕೇಕ್ ಅಂತೂ ಸಖತ್ತಾಗಿದೆ. ಏನ್ರಿ ನಿಮ್ಮ ಮೇಡಮು ಎಷ್ಟು ಚೆನ್ನಾಗಿ ಕವಿತೆ ಬರೀತಾರೆ, ಮೋಟಿವೇಟ್ ಮಾಡ್ತಾರೆ, ಕೇಕ್ ರೆಡಿ ಮಾಡ್ತಾರೆ, ಅರೇಂಜ್ಮೆಂಟ್ಸ್ ಮಾಡ್ತಾರೆ, ಫುಡ್ ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ. ಯಾರೇ ಅದು ಅವ್ರನ್ನಂತೂ ನೋಡಲೇಬೇಕು, ಹೋಗಿ ಕರ್ಕೊಂಡು ಬನ್ನಿ ಅವರನ್ನ ಅಂತ ಶ್ರೇಷ್ಠ ತಾಂಡವಂತೂ ಹೇಳೇ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಅನ್ಕೊಂಡಿದ್ದಾಳೆ ಮುದ್ದು ಹೆಂಡತಿ ಅಂತ ಬರ್ಸಿರೋದೇ ತಾಂಡವಂತ. ಆದರೆ ತಾಂಡವ್ ಅನ್ಕೋತಿದ್ದಾರೆ, ವಾವ್ ಎಂಥ ಮೈಂಡ್ ಸೆಟಪ್ಪ, ಮುದ್ದು ಹೆಂಡತಿ ಏನು ಆ lady boss, wow super super, ಎಷ್ಟು ಚಂದ ಬರೀತಾರೆ, ಎಷ್ಟು ಚಂದ ಕೇಕ್ ಮಾಡ್ತಾರೆ, ವಾವ್ ಅವ್ರಿಗಂತೂ ನಾನಂತೂ ಫುಲ್ ಫಿದಾ ಅಂತ ಹೇಳಿ ತಾಂಡವ್ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ನಂತರ ಇಬ್ಬರು ಕೂಡ ಕೇಕನ್ನು ಕಟ್ ಮಾಡ್ತಾರೆ. ಕಟ್ ಮಾಡ್ತಿದ್ದಾಗೆ ಕೇಕನ್ನು ಟೇಸ್ಟ್ ಮಾಡಿದ್ರೆ ಇಬ್ಬರು ಕೂಡ ಕೇಕ್ ಟೇಸ್ಟನ್ನ ನೋಡೇ ಕಳೆದೋಗ್ತಿದ್ದಾರೆ. ಶ್ರೇಷ್ಠ ತಾಂಡವ್ ಎಷ್ಟು ಸೂಪರ್ಬ್ ಆಗಿದೆ ಹಾಗೆ ಹೀಗೆ ಅಂತ.
ಅತ್ತ ಕಡೆ ಭಾಗ್ಯ ತನ್ನ ಮನೆಯವ್ರನ್ನ ವಿಚಾರ ಮಾಡೋಕೆ ಪೂಜಾಗೆ ಕಾಲ್ ಮಾಡಿದ್ದಾರೆ. ಗುಂಡಣ್ಣ ಮತ್ತೆ ತನ್ವಿ ಮಲ್ಕೊಂಡ್ರೆ ಏನಾದರೂ ತೊಂದರೆ ಕೊಟ್ರ ಹಾಗೆ ಹೀಗೆ ಅಂತ ವಿಚಾರ ಮಾಡ್ತಾರೆ. ಅವ್ರು ಮಲ್ಕೊಂಡಿದ್ದ ಆಯ್ತಕ್ಕ ಅಂತ ಪೂಜಾ ಹೇಳಿದಾಗ ನಿನ್ ಥರನೇ ಇಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳನ್ನ ನೋಡ್ತಾ ಇದ್ರೆ ನೀನೇ ನೆನಪಾಗ್ತಿರ್ತೀಯ ಅಂತ ಕೂಡ ಹೇಳ್ತಾರೆ. ಹೌದು, ಅತ್ತೆಯಲ್ಲಿ ಅತ್ತೆ ಜೊತೆ ಮಾತನಾಡಬೇಕಿತ್ತು, ಅತ್ತೆಗೆ ಫೋನ್ ಕೊಡು ಅಂದಾಗ ಅಯ್ಯೋ ಅತ್ತೆ ಇನ್ನೂ ಕೂಡ ಮನೆಗೆ ಬಂದಿಲ್ಲ ಅಂದಾಗ ಭಾಗ್ಯಗೆ ಗಾಬರಿ ಆಗ್ಬಿಡುತ್ತೆ. ಏನಿದು ಅಮ್ಮ, ಅತ್ತೆ ಇನ್ನೂ ಕೂಡ ಮನೆಗೆ ಬಂದಿಲ್ವಾ ಅಂತ. ಏನು ಹೇಳ್ತಿದ್ಯಾ ಪೂಜಾ, ಅತ್ತೆ ಮನೆಗೆ ಬಂದಿಲ್ಲ ಅಂದ್ರೆ ಎಲ್ಲ ಹೋಗಿದ್ದಾರೆ ಅಂದಾಗ ಅಯ್ಯೋ ಅತ್ತೆ ಈಗ ಹೋಗಿದ್ದಲ್ಲ, ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋದ್ರು, ಅವ್ರು ಇನ್ನೂ ಕೂಡ ಬಂದಿಲ್ಲ, ವ್ರತ ಮಾಡ್ತಿದ್ದಾರೆ. ಅತ್ತೆ ತುಂಬಾನೇ ತಲೆಗೆ ಏನೇನೋ ಹಾಕೊಂಡು ಹೆದರ್ಕೊಂಡ್ಬಿಡ್ತಾರೆ, ಅದೇ ಕಾರಣಕ್ಕೆ ವ್ರತ ಮಾಡ್ತಿದ್ದಾರೆ ನಿನ್ಗೋಸ್ಕರ ಅಂದಾಗ ಈ ಕಡೆ ಭಾಗ್ಯ ಕಣ್ಗಳಲ್ಲಿ ನೀರುಗಳೇ ತುಂಬ್ಕೊಂಡ್ಬಿಡುತ್ತೆ. ಈ ಕಡೆ ತನ್ನ ಅತ್ತೆ ಅಮ್ಮನಾಗಿ ತನಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ, ಇಂಥ ಅತ್ತೆನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿ ಪೂಜಾ ಹತ್ರ ಕೂಡ ಹೇಳ್ತಾರೆ. ಪೂಜಾ ಮತ್ತೆ ಭಾಗ್ಯ ಕೂಡ ಅದ್ರ ಬಗ್ಗೆನೇ ಮಾತಾಡ್ತಾರೆ. ಜೊತೆಗೆ ಭಾಗ್ಯ ಕೂಡ ತನ್ನ ಮನೆ ಬಗ್ಗೆನೇ ಕಾಳಜಿ ಮಾಡಿದ್ದು. ಇದೆಲ್ಲವನ್ನ ಕೇಳಿಸ್ಕೊಂಡಂತ ಪೂಜಾಗ ಅನ್ಸುತ್ತೆ, ಒಂದು ಹೆಣ್ಮಗಳು ತನಗಿಂತ ಯಾವತ್ತೂ ಕೂಡ ತನ್ನ ಮನೆನೇ ಕಾಳಜಿ ಮಾಡ್ತಾಳೆ, ತನ್ನ ಮನೆ ಖುಷಿನೇ ಬಯಸ್ತಾಳೆ, ಅದು ಖಂಡಿತ ಸತ್ಯ ಅಲ್ವಾ ಅಂತ ಹೇಳಿ ಪೂಜಾ ಕೂಡ ಅನ್ಕೋತಾಳೆ. ಇತ್ತ ಕಡೆ ಶ್ರೇಷ್ಠ ತಾಂಡವ ಹಾಗೆ ಅವರ ಸ್ವೀಟ್ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ನ ನನ್ಗೆ ಏನು ಬೇಕು ಅದನ್ನು ಹೇಳ್ತೀಯ ಅಂತ ಹೇಳ್ತಿದ್ರೆ ಖಂಡಿತ ನಿನ್ಗೆ ಏನು ಬೇಕು ಹೇಳು ಹನಿ, ಏನೇ ಹೇಳಿದ್ರು ಕೂಡ ನಾನು ಮಾಡೇ ಮಾಡ್ತೀನಿ, ಖಂಡಿತ ಯಾವುದಕ್ಕೂ ಕೂಡ ನೋ ಅನ್ನೋ ಮಾತೇ ಇಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಹಾಗಿದ್ರೆ ನೀನು ನನಗೆ I love you ಅಂತ ಹೇಳಬೇಕು, I love you ಶ್ರೇಷ್ಠ ಅನ್ ಅಂತ ಕೂಗಿ ಹೇಳು, ಅದಕ್ಕೂ ಮೊದಲು I love you ಅಂತ, I love you ಹೆಂಡತಿ ಅಂತ ಹೇಳು ಅಂತ ಹೇಳ್ತಿದ್ರೆ ಏನು I love you ಹೆಂಡ್ತಿನ ಜೋರಾಗಿ ಕೂಗಿ ಹೇಳಿದ್ರೆ ಎಲ್ರಿಗೂ ಕೂಡ ಕೇಳಿಸ್ಬಿಡುತ್ತೆ, ಎಲ್ಲರೂ ಕೂಡ ಮಲ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಹೇಳ್ತೀನಿ, ನಿನ್ನ ಹತ್ರ ಮೆಲ್ಲಗೆ ಬಂದು ಸ್ವೀಟಾಗಿ ಶಾರ್ಟಾಗಿ ಹೇಳ್ತೀನಿ ಅಂತ ತಾಂಡವ್ I love you ಹೆಂಡತಿ, I love you sweetheart, I love you honey ಅಂತ ಹೇಳಿ ಹೇಳ್ತಾ ಇದ್ರೆ ಹೀಗೆಲ್ಲ ಬೇಡ ನನಗೆ, ನನಗೆ ಜೋರಾಗಿ ಕೂಗಿ ಹೇಳಬೇಕು ನೀನು ಅಂತ ತಾಂಡವ್ಗೆ ಶ್ರೇಷ್ಠ ಹೇಳಿದಕ್ಕೆ ಇಲ್ಲ ಅಪ್ಪ ಅಮ್ಮಂಗೆ ಗೊತ್ತಾಗ್ಬಿಟ್ರೆ ಏನು ಮಾಡೋದು, ಅಮ್ಮ ಆಮೇಲೆ ನನ್ನ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ, ನಾನಂತೂ ಹೇಳಲ್ಲ ಅಪ್ಪ ಅಂತ ತಾಂಡವ್ ಹೇಳ್ತಿದ್ದಾರೆ. ತಾಂಡವ್ ಶ್ರೇಷ್ಠನ ನೋಡಿದ್ದೆ ಇಬ್ರು ಕೂಡ ಶ್ಯಾಂಪೇನ್ ಬಾಟ್ಲನ್ನ ಎತ್ತಿದ್ದೆ ಕಳೆದೋಗಿದ್ದಾರೆ ಅಂತ ಸಾನ ಅನ್ಕೊಂಡಿದ್ದೆ. ಭಾಗ್ಯ ಹತ್ರ ಹೋಗ್ತಾರೆ. ತದನಂತರ ಈ ಕಡೆ ತಾಂಡವಂತೂ ಶ್ರೇಷ್ಠಗೆ ಇಲ್ಲ ಆಗೋದಿಲ್ಲ, ಅಮ್ಮ ಕೇಳಿಸ್ಕೊತಾರೆ, ಅಮ್ಮಂಗೆ ಗೊತ್ತಾಗ್ಬಿಡುತ್ತೆ ಅಂತಿದ್ರೆ ಈ ಕಡೆ ಶ್ರೇಷ್ಠ ಹೌದೌದು ನೀನೊಬ್ಬ ಹೆದ್ರು, ನಿನ್ಗೆ ಯಾವಾಗ್ಲೂ ಕೂಡ ಅಮ್ಮ ಅಂದ್ರೆ ಭಯ, ಅವತ್ತು ನನಗೆ ತಾಳಿ ಕೊಟ್ಟೋಗಿ ಬಂದಿದ್ದೆ, ಅವತ್ತು ಕೂಡ ಅಮ್ಮ ನೆನೆಸ್ಕೊಂಡು ಓಡ್ ಹೋಗ್ಬಿಟ್ಟೆ, ಅವತ್ತು ಇನ್ನೊಂದಿನ ತಾಳಿ ಕೊಟ್ಟೋಗಿ ಬಂದಿದ್ದೆ, ಅವತ್ತು ಹೆದರ್ಕೊಂಡು ಹೋಗ್ಬಿಟ್ಟೆ, ನಿನಗೆ ಹೆದರಿಕೆ, ನಿನಗೆ ತಾಕತ್ತೆ ಇಲ್ಲ ನಿನಗೆ ತಾಳಿ ಕಟ್ಟೋಕೆ, ಅಮ್ಮ ಅಂದರೆ ಹೆದರ್ಕೊಂಡು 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 ಸಾಯ್ತೀಯ ನೀನು ಅಂತ ಗೇಲಿ ಮಾಡ್ತಿದ್ರೆ ಯಾರು ಹೇಳಿದ್ದು ನಾನು ಹೆದರ್ಕೊಂಡು ಸಾಯ್ತೀನಿ ಅಂತ, ಆ ರೀತಿ ಏನೂ ಇಲ್ಲಪ್ಪ, ಯಾವ ಹೆದರಿಕೆನೂ ಇಲ್ಲ ಏನೂ ಇಲ್ಲ ಅಂತ ತಾಂಡವ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಶ್ರೇಷ್ಠ ಹೌದು ಹೆದರಿಕೆನೆ ಅಂತ ಹೇಳಿದ್ರೆ ಪ್ರೂವ್ ಮಾಡೋಕ್ಕೆ ಏನು ಮಾಡಬೇಕು ಹೇಳು, ಮಾಡ್ತೀನಿ, ನನಗೆ ಯಾವಮ್ಮ ಅಂದರೂ ಭಯ ಇಲ್ಲ ಅಂತ ತಾಂಡವ್ ಹೇಳೋದಕ್ಕೆ ಹೌದಾ ಭಯ ಇಲ್ವಾ, ಹಾಗಿದ್ರೆ ನೀನು ನನಗೆ ತಾಳಿ ಕಟ್ಟಬೇಕು, ತಾಳಿ ಕಟ್ಟು ಅಂದಾಗ ಏನು ತಾಳಿ ಕಟ್ಟುದಾ ಇಲ್ಲಿ ಅಂದಾಗ ಹೌದು ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಹಾಗಿದ್ರೆ ತಾಳಿ ತರ್ಸು, ನಾನು ನಿಂಗೆ ತಾಳಿ ಕಟ್ಟೇ ಬಿಡ್ತೀನಿ ಅಂತ ತಾಂಡವ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಆ ಹುಡುಗಿ ಸಹ ನನ್ನ ಕರೆದಿದ್ದೆ, ಹೋಗಿ ತಾಳಿ ತಗೊಂಡ್ ಬಾ, ನನಗೆ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾನೆ. ತಗೊಂಡ್ ಬಾ ಅಂದಾಗ ಏನು ಹೇಳ್ತಿದ್ದಾರ ನೀವು ಅಂತ ಸಾನ ಕೇಳಿದಕ್ಕೆ, ಹೌದು ನೀನು ಸರಿಯಾಗೇ ಕೇಳಿಸ್ಕೊಂಡಿದ್ಯಾ, ಹೋಗಿ ತಾಳಿ ತಗೊಂಡ್ ಬಾ ಅಷ್ಟೇ ಅಂತಾರೆ. ತಾಳಿ ತಗೊಂಡ್ ಬರ್ಬೇಕಾ, ಏನಾಗಿದೆ ನಿಮಗೆ, ಈಗೆಲ್ಲಿಂದ ತರಲಿ, ನಾನೇನು ಮಾಡಲಿ ಅಂತ ಸಾನ ಕೇಳ್ತಿದ್ರೆ, ಅದೆಲ್ಲ ಗೊತ್ತಿಲ್ಲ, ತೊಗೊಂಡ್ ಬರ್ಬೇಕಂದ್ರೆ ತೊಗೊಂಡ್ ಬರ್ಬೇಕಷ್ಟೆ, ಅವ್ನು ನಂಗೆ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾನೆ, ತಾಳಿ ತಂದ್ಕೊಡ್ಬೇಕು ಈಗ ನೀನು ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಇನ್ನೇನು ಮಾಡೋಕ್ಕಾಗುತ್ತೆ, ಕಸ್ಟಮರ್ ಸರ್ವಿಸ್ ಅಂತ ಅನ್ಕೊಂಡಿದ್ದೆ. ಸಾನ ಹೋಗ್ತಾಳೆ ತುಂಬ ಸೆಟ್ ಮಾಡಿಕೊಂಡು. ಆತ ಕಡೆ ಭಾಗ್ಯ ಹತ್ರ ಕೇಳಿದಾಗ ಭಾಗ್ಯಗೆ ಅದಕ್ಕೂ ಕೂಡ ಸೊಲ್ಯೂಷನ್ ಇದೆ, ತಾಳಿನೂ ಕೂಡ ಕೊಟ್ಟು ಕಳಿಸ್ತಾರೆ. ಆದರೆ ನಡುವೆ ಭಾಗ್ಯ ಅವರ ಸ್ವೀಟ್ ಮೆಮೊರೀಸ್ನ ನೋಡಬೇಕು ಅಂತ ಅನ್ಕೋತಿದ್ದಾರೆ. ಜೊತೆಗೆ ಭಾಗ್ಯನ ನೋಡಬೇಕು ಅಂತ ಹೇಳಿದ್ದನ್ನ ಕೂಡ ಸಾನ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅವರು ಕೂಡ ಅವ್ರನ್ನ ಭೇಟಿ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಭಾಗ್ಯ ಖುಷಿಯಿಂದ ಬರ್ತಿದ್ದಾರೆ, ಆ ಕಪಲ್ಸ್ನ ನೋಡಬೇಕು ಅನ್ನೋ ಕಾರಣಕ್ಕೆ. ಆದರೆ ಇತ್ತ ಕಡೆ ತಾಂಡವ ಶ್ರೇಷ್ಠಗೆ ತಾಳಿ ಕಟ್ಬಿಟ್ನ, ಅದು ಕ್ವೆಶನ್ ಮಾರ್ಕ್. ಅದರ ನಡುವೆ ಈ ಕಡೆ ಶ್ರೇಷ್ಠ ಹೇಳಿದ್ದು, ನನಗೆ ತಾಳಿ ಕಟ್ಟಿದ್ರೆ ಮಾತ್ರ ನೀನು ನನಗೆ I love you ಹೆಂಡತಿ ಹೇಳೋದು ಅಂತ ಗೊತ್ತು ಅಂತ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ I love you ಶ್ರೇಷ್ಠ ಅಂತ ತಾಂಡವ್ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ತಾಂಡವ್ ಭಾಗ್ಯ ಬರೋಕ್ಕೂ ಮುನ್ನನೇ ಶ್ರೇಷ್ಠಗೆ ತಾಳಿ ಕಟ್ಟೇ ಬಿಟ್ರ, ಮದುವೆ ನಡೆದೇ ಹೋಯ್ತಾ, ಭಾಗ್ಯನೇ ಅವರಿಬ್ಬರ ಮದುವೆಗೆ ಸಾಕ್ಷಿ ಆಗ್ಬಿಟ್ರ. ಫೈನಲಿ ಭಾಗ್ಯ ಮುಂದೆ ಒಂದು ದೊಡ್ಡ ಸತ್ಯ ಸ್ಫೋಟಗೊಂಡದ. ಇಷ್ಟು ದಿನಗಳ ತಾಂಡವ್ ಕಳ್ಳಾಟ, ತಾಂಡವ್ ಶ್ರೇಷ್ಠ ಕಳ್ಳ ಸಂಬಂಧ ಇವತ್ತು ಹೆಂಡತಿ ಮುಂದೆನೆ ಬಟ್ಟಾ ಬಯಲಾಗಿದೆ. ಹಾಗಿದ್ರೆ ಅವರಿಬ್ಬರನ್ನ ನೋಡಿ ಶಾಕ್ ಆಗಿ ಕುಸ್ದು ಹೋಗ್ತಿದ್ದಾರೆ ಭಾಗ್ಯ. ಫೈನಲಿ ಅಲ್ಲಿ ಕುಸುಮ ಅವರ ವ್ರತ ಭಂಗಗೊಳ್ತು. ಈ ಕಡೆ ಭಾಗ್ಯಗೆ ಸತ್ಯ ಗೊತ್ತಾಗೋಯ್ತು. ಹಾಗಿದ್ರೆ ಯಾವ ರೀತಿ ಕತೆ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳುತ್ತೆ, ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು.